ಒಂದು ಸಾಧಕನಾಗಿ, ಇವತ್ತು ಒಂದು ಸಂಘಟಕನಾಗಿ ಇಡೀ ತಾಲೂಕು ಜಿಲ್ಲೆಯ ಜನರನ್ನು ಒಂದು ಏಣಿಯ ಮುಖಾಂತರ ಹೇಗೆ ಸೇರಿಸಬಹುದು ಎನ್ನುವುದಕ್ಕೆ ಈ ಒಂದು ಸಭೆ ಸಮಾರಂಭವೇ ಸಾಕ್ಷಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವ, ನೂರಾರು ಜನರನ್ನು ಸೇರಿಸಬೇಕಿದ್ರೆ ಸೀತಾರಾಮಣ್ಣ ನಾವು ಬಸ್ ಮಾಡ್ತೇವೆ. ಆದರೆ ಕೇಶವಣ್ಣನ ಒಂದು ಮಾತಿಗೆ ಕಟ್ಟು ಬಿದ್ದು ಇಷ್ಟು ಸಾವಿರ ಜನ ಸೇರ್ತಾರಲ್ಲ, ಅಂದ್ರೆ ಕೇಶವ ಅಮೀಯವರ ಆ ಒಂದು ಸಾಧನೆಯ ಒಟ್ಟಿಗೆ ಸಮಾಜಮುಖಿ ಕಾರ್ಯವೂ ಕೂಡ ಇವತ್ತು ಎದ್ದು ಕಾಣ್ತಾ ಇದೆ. ನಾವೆಲ್ಲ ಕೃಷಿ ಕುಟುಂಬದಿಂದ ಬಂದವರು. ನಾನು ಸಣ್ಣದಿರುವಾಗ ಹೇಳ್ತಾ ಇದ್ರು, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ. ಕೃಷಿಕನಿಗೆ ಯಾವಾಗಲೂ ಸುಭೀಕ್ಷೆ ಅಂತೇಳಿ. ಆ ಸುಭೀಕ್ಷೆ ಎನ್ನುವಂಥದ್ದು ಇಡೀ ಜಗತ್ತಿಗೆ ಆ ಮಾರಕ ರೋಗ ಕೊರೋನಾ ಬಂದಾಗ, ಕೋವಿಡ್ ಬಂದಾಗ ಗೊತ್ತಾಯ್ತು ಕೃಷಿಕನ ಬದುಕೆಂಥದ್ದು ಅಂತೇಳಿ. ಅಂತ ಮಾರಕವಾದಂಥ ಕೋವಿಡ್ ಬಂದಾಗ ಪೇಟೆಯ ಜನ ಹಳ್ಳಿಗೆ ಬಂದು ಹಳ್ಳಿಯ ಬದುಕನ್ನು ಮತ್ತೆ ಮೆಚ್ಚಿಕೊಳ್ಳುವಂಥ ಕೆಲಸ ಆಯಿತು. ಯಾಕಂದ್ರೆ ನಮ್ಮ ಯುವಕ ಯುವತಿಯರು ಇವತ್ತಿನ ಕಾಲಮಾನದಲ್ಲಿ ಕೃಷಿ ಬದುಕಿನಿಂದ ವಿಮುಖರಾಗಿ ಪೇಟೆ ಪಟ್ಟಣ ಸೇರುವಂಥ ಈ ಒಂದು ಸನ್ನಿವೇಶದಲ್ಲಿ ಹಳ್ಳಿಯ ಬದುಕನ್ನು ಮತ್ತೆ ಹಸನು ಮಾಡಬೇಕು, ಹಳ್ಳಿಯ ಕೃಷಿಕನಿಗೆ ಮತ್ತೆ ಚೈತನ್ಯವನ್ನು ಮೂಡಿಸಬೇಕು ಅನ್ನುವಂಥ ನೆಲೆಯಿಂದ ಬಹುಶಃ ಇವತ್ತು ಕೇಶವ ಅಮೇಯವರು ಯಾಂತ್ರಿಕ ಜಗತ್ತಲ್ಲಿ ಯಾಂತ್ರಿಕತೆಯ ಮುಖಾಂತರ ಒಬ್ಬ ಕೃಷಿಕ ಹೇಗೆ ಬದುಕಬೇಕು, ಅವನ ಆ ಶ್ರಮವನ್ನು ಹೇಗೆ ಕಡಿಮೆ ಮಾಡಬಹುದು ಅಂತೇಳಿ ತೋರಿಸಿಕೊಟ್ಟಂತ ಒಬ್ಬ ಅಪ್ರತಿಮ ಕೃಷಿ ಸಾಧಕ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾವತ್ತು ಕೃಷಿಕ ಯಾಂತ್ರಿಕನ ಆಗಬಾರ್ದು, ಅವನ ಕೆಲಸ ಕಾರ್ಯಗಳು ಯಾಂತ್ರಿಕತೆಯನ್ನು ಪಡ್ಕೊಳ್ಬೇಕು. ಆವಾಗ ಮಾತ್ರ ಈ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇವತ್ತು ಬಹಳಷ್ಟು ಸಾಧಕರು ನಮ್ಮಲ್ಲಿ ನಾವು ನೋಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ಈ ಸಮಾಜದಲ್ಲಿ ಬಹಳಷ್ಟು ಅನಿಷ್ಟ ಅನಿಷ್ಟಗಳು ಇದೆ, ಜಾತಿ ಆ ತಾರತಮ್ಯಗಳಿದೆ. ನಮ್ಮ ಸಂವಿಧಾನಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ ಈ ಸಮಾಜದ ಬಗ್ಗೆ. ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯುವುದಿಲ್ಲ ಅಂತೇಳಿ. ನಮಗೆಲ್ಲ ಆಶ್ಚರ್ಯ ಆಗ್ಬೋದು, ಅವರು ಹಿಂದುವಾಗಿ ಹುಟ್ಟಿ ಹಾಗಾದ್ರೆ ಕ್ರಿಶ್ಚಿಯನ್ ಆಗಿ ಸಾಯ್ತಾರ?
ಅಲ್ಲ ಮುಸ್ಲಿಂ ಆಗಿ ಸಾಯ್ತಾರ ಅಂತೇಳಿ. ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋಗಿ ಹಿಂದೂ ಸಮಾಜದಲ್ಲಿರುವಂಥ ಆ ಒಂದು ಮೇಲು ಕೀಳು, ಅಲ್ಲಿರುವಂಥ ಆ ಜಾತಿ ವರ್ಣ ಭೇದಗಳನ್ನು ತಿದ್ದುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಇವತ್ತು ಕೃಷಿಕ ಕೂಡ ಪರಿವರ್ತನೆಯ ಕಾಲಘಟ್ಟದಲ್ಲಿ ಕೃಷಿಯ ಒಟ್ಟಿಗೆ ಕೃಷಿ ಉದ್ದಿಮೆದಾರನ ಆಗಬೇಕು. ಯಾವಾಗ ಕೃಷಿಕ ಉದ್ದಿಮೆದಾರನ ಆಗ್ತಾನ, ಉದ್ದಿಮೆದಾರನಾಗಿ ಬದುಕನ್ನು ಪರಿವರ್ತನೆಗೊಳಿಸ್ತಾನ, ಆಗ ಖಂಡಿತ ಕೊಯ್ಲ ಬೆಂಗಳೂರು ಆಗ್ಬೋದು, ಪುತ್ತೂರು ಡೆಲ್ಲಿ ಆಗ್ಬೋದು. ಆ ಪರಿವರ್ತನೆ ನಮಗೆಲ್ಲ ಸಾಧ್ಯ ಇದೆ ಅಂತೇಳಿ ಒಬ್ಬ ಕೇಶವ ಅಮೇಯಿ ಎನ್ನುವಂಥ ಒಬ್ಬ ಸಾಧಕ ತೋರಿಸಿಕೊಟ್ಟಿದ್ದಾನೆ. ಇವತ್ತು ನಮ್ಮಲ್ಲಿ ಪ್ರತಿಭಾ ಪಲಾಯನ ಆಗ್ತಾ ಇದೆ. ನಮ್ಮೆಲ್ಲ ಯುವಕ ಯುವತಿಯರು ಉದ್ಯೋಗಕ್ಕಾಗಿ ಬೆಂಗಳೂರ ದೊಡ್ಡ ದೊಡ್ಡ ಮೆಟ್ರೋಪಾಲಿಟನ್ ಸಿಟಿಗೆ ಹೋಗ್ತಾ ಇದ್ದೇವೆ. ಯಾಕೆ ನಾನು ನನ್ನ ಊರಿನಲ್ಲಿ ಇಂತಹ ಒಂದು ಕೈಗಾರಿಕೆಯನ್ನು, ಉದ್ಯಮವನ್ನು ಆರಂಭ ಮಾಡಿ ಹತ್ತು ಜನರಿಗೆ ಉದ್ಯೋಗ ಕೊಡಬಾರ್ದು? ಅದಕ್ಕಾಗಿ ದೇಶದ ಪ್ರಧಾನಿಯವರು ಎಂ ಎಸ್ ಎಂ ಇ ಅಂತೇಳಿ ಯೋಜನೆಯನ್ನು ತರ್ತಾರೆ. Small scale industry, large scale industry, home industry ಎಲ್ಲದಕ್ಕೂ ಸಬ್ಸಿಡಿ ಕೊಟ್ಟು ಆ ಯುವಕ ಯುವತಿಯರು ತಾನು ಬೆಳೆದ ಊರಲ್ಲಿ, ತಾನು ಹುಟ್ಟಿದ ಊರಲ್ಲಿ ಒಂದಷ್ಟು ಉದ್ಯಮವನ್ನು ಆರಂಭ ಮಾಡಬೇಕು, ಆ ಮುಖಾಂತರ ನಾಲ್ಕು ಜನರಿಗೆ ಉದ್ಯೋಗ ಕೊಡಬೇಕೆನ್ನುವಂಥ ಕಾಯಕಕ್ಕೆ ಇವತ್ತು ಈ ದೇಶದ ಪ್ರಧಾನಿಯವರು ಆದ್ಯತೆಯನ್ನು ಕೊಟ್ಟು, ನಮ್ಮ ಎಂ ಬಿ ಸದಾಶಿವರು ಹೇಳಿದಾಗೆ, ನಮ್ಮ ಮೋಹನ್ರು ಹೇಳಿದಾಗೆ ಆ ಭಾರತೀಯತೆಯನ್ನು ಮೈಗೂಡಿಸಿಕೊಳ್ಬೇಕು. ಮತ್ತೆ ಭಾರತೀಯ ಉತ್ಪನ್ನಗಳು ವಿದೇಶದಲ್ಲಿ ಈ ದೇಶದ ನಮ್ಮ ಪರಂಪರೆಯನ್ನು ನೆನಪು ಮಾಡಬೇಕು ಅಂತೇಳಿ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅಂತ ತರ್ತಾರೆ. ಆ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟೇ ಬಹುಶಃ ಕೇಶವ ಅಮೈ ಅವರ ಎಸ್ ಆರ್ ಕೆ ಲ್ಯಾಡರ್ಸ್. ಆ ಎಸ್ ಆರ್ ಕೆ ಲ್ಯಾಡರ್ಸ್ ಮುಖಾಂತರ ಇವತ್ತೊಂದು ಸಂದೇಶ ಇಡೀ ಸಮಾಜಕ್ಕೆ ಹೋಗುವಂಥ ಕೆಲಸ ಆಗಿದೆ. ನಾನು ಅವರ ಆ ಒಂದು ಲೋಗೋ ನನಗೆ ಕೊಟ್ಟಿದ್ದರು, twenty five years of the safe and the strong steps ಅಂತ ಹೇಳಿ ಕೊಟ್ಟಿದ್ದಾರೆ. Twenty five years of the safe and strong steps ಅಂತೇಳಿ ನನಗೆ ಭಾರಿ ಖುಷಿ ಆಯ್ತು. ಇಪ್ಪತ್ತೈದು ವರ್ಷದ ಆ ಒಂದೊಂದು ಹೆಜ್ಜೆ ಇವತ್ತು ಸಿಲ್ವರ್ ಸ್ಟೆಪ್ ಆಗಿದೆ. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಕೇಶವ ಅಮೈ ಅವರ ಈ S R K ladders golden ಸ್ಟೆಪ್ಪಿಗೆ ಹೆಜ್ಜೆ ಇಡ್ಲಿಕ್ಕೆ ನೀವೆಲ್ಲ ಸಾಕ್ಷಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಇಡೀ ಸಮಾಜವನ್ನು ಪ್ರೀತಿಸುವಂಥ, ನನ್ನ ನೌಕರರನ್ನು ಪ್ರೀತಿಸುವಂಥ ಒಬ್ಬ ಕಾಯಕ ಯೋಗಿ ಕೇಶವರು. ನಾನು ಶಾಸಕನಾಗೋದಕ್ಕೆ ಮುಂಚೆಯೇ ಕೇಶವ ಮೇಯವರ ಆ ಎಸ್ ಆರ್ ಕೆ ಅಡ್ರೆಸ್ಸಿಗೆ ಆಗಾಗ ಹೋಗ್ತಾ ಇದ್ದೆ. ಆದರೆ ನಾನು ಶಾಸಕನಾದ ಮೇಲೆ ಒಬ್ಬ ಅಂಧತ್ವದಿಂದ ಸಮಾಜದ ಅಂಧಕಾರವನ್ನು ಹೇಗೆ ಹೋಗಲಾಡಿಸಬಹುದು ಅಂತೇಳಿ ತೋರಿಸಿಕೊಟ್ಟಂಥ ಒಬ್ಬ ಧೀಮಂತ ಉದ್ಯಮಿ ಅಂತ ಹೇಳಿಕ್ಕೂ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾನು ಕಾರ್ಮಿಕರ ದಿನದಂದು ಹುಟ್ಟಿದವ, ಮೇ ಒಂದರಂದು. ಅವರು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಾರೆ. ಮೇ ಒಂದು ಕಾರ್ಮಿಕರ ದಿನ. ಯಾಕಂದ್ರೆ ನಾನು ಹುಟ್ಟಿದ ದಿನ ಅಂತೇಳಿ ನನಗೆ ಸ್ಪಷ್ಟ ಇದ್ದ ಕಾರಣ ಅದು ನನ್ನ ಮನಸ್ಸಲ್ಲಿಯೂ ಕಾರ್ಮಿಕ ದಿನ ಸ್ಪಷ್ಟತೆಯನ್ನು ಮೂಡಿಸ್ತಾ ಇದೆ. ಆ ಕಾರ್ಮಿಕ ದಿನದಂದು ಕಾರ್ಮಿಕರನ್ನು ಗೌರವಿಸುವ ಮುಖಾಂತರ, ಅವರನ್ನು ಪ್ರೋತ್ಸಾಹಿಸುವ ಮುಖಾಂತರ, ಕಾರ್ಮಿಕ ಬೇರೆ ಅಲ್ಲ, ಮಾಲೀಕ ಬೇರೆ ಅಲ್ಲ ಎನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಂತ ನಮ್ಮ ಪುತ್ತೂರಿನ ಒಬ್ಬ ಉದ್ಯಮಿ ಇದ್ರೆ ಅದು ಕೇಶವ ಅಮೇಯವರು. ಇಂಥ ಹತ್ತಾರು ಉದಾಹರಣೆಗಳನ್ನು ನೀಡಬಲ್ಲೆ. ಇಡೀ ಸಮಾಜಕ್ಕೆ ಒಂದು ಆದರ್ಶ, ಒಬ್ಬ ಉದ್ಯಮಿಯಾಗಿ ಹೇಗೆ ಹೋಗಬೇಕು, ಆ ಕಾರ್ಮಿಕ ಮತ್ತು ಮಾಲೀಕನ ಒಟ್ಟಿಗೆ ಸಂಬಂಧಗಳು ಹೇಗಿರಬೇಕು ಅಂತೇಳಿ ತೋರಿಸಿಕೊಟ್ಟಂಥ ಉದಾಹರಣೆ ಬಹುಶಃ ಕೇಶವ ಅಮೇಯವರದ್ದು. ಅದೇ ರೀತಿಯಲ್ಲಿ ಇವತ್ತು ನಾನು ಉಲ್ಲೇಖ ಮಾಡಿದೆ, ಕೊಯ್ಲವನ್ನು ಹೇಗೆ ಬೆಂಗಳೂರು ಮಾಡ್ಬೋದು, ಪುತ್ತೂರನ್ನು ಹೇಗೆ ಡೆಲ್ಲಿ ಮಾಡ್ಬೋದು ಅಂತೇಳಿ. ಬ್ರ್ಯಾಂಡ್ ಪುತ್ತೂರು ಇವತ್ತು ಯಾಕೆ ನಾನು ಉಲ್ಲೇಖ ಮಾಡ್ತೇನೆ ಅಂದರೆ, ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ನಾವು ಬೆಂಗಳೂರಲ್ಲಿ ಹೇಳ್ತೇವೆ. ಬ್ರ್ಯಾಂಡ್ ಪುತ್ತೂರು ಹೇಗೆ ಆಗಿದೆ? ಒಂದಷ್ಟು ಸಾಧಕರಿಂದ ಆಗಿದೆ. ಇವತ್ತು ಪುತ್ತೂರಿನಲ್ಲಿ ಕ್ಯಾಂಪ್ಕೋ ಇದೆ. ವಾರಣಾಸಿ ಸುಬ್ರಾಯ ಭಟ್ರಂತವರ ಆ ದೂರದೃಷ್ಟಿತ್ವ, ರೈತರಿಗೆ ಯಾವ ರೀತಿಯ ಆ ಒಂದು ಉದ್ದಿಮೆಯನ್ನು ಆರಂಭ ಮಾಡಿದರೆ ರೈತರ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸಬಹುದು ಅಂತೇಳಿ ಕ್ಯಾಂಪ್ಕೋ ಪ್ರಾಡಕ್ಟ್ಗಳು ಇವತ್ತು ಪುತ್ತೂರು ಬ್ರ್ಯಾಂಡ್ ಆಗಿದೆ. ಪುತ್ತೂರಿನ ನೀರು ಬಿಂದು, ಪುತ್ತೂರಿನ ಸಾಫ್ಟ್ ಡ್ರಿಂಕ್ಸ್ ಜೀರಾ, ಒಬ್ಬ ಸತ್ಯಶಂಕರ್ ಭಟ್ ಎನ್ನುವಂಥ ಒಬ್ಬ ಕಾರು ಚಾಲಕ ಒಂದು ಉದ್ದಿಮೆಯನ್ನು ಹೇಗೆ ಆರಂಭ ಮಾಡಿ ಇಡೀ ದೇಶಕ್ಕೆ ಮಾದರಿ ಆಗ್ಬೋದು ಅಂತೇಳಿ ಬಿಂದು ಫ್ಯಾಕ್ಟರಿ ಮುಖಾಂತರ ತೋರಿಸಿಕೊಟ್ಟಿದ್ದಾರೆ. ಕಾಂಕುಡ್ ಇವತ್ತು ಆ ಮರ, ಇವತ್ತು ಮರದ ಅಭಾವ ಇರುವಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಮನೆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಸಿಮೆಂಟ್ ಉತ್ಪನ್ನಗಳನ್ನು ತಯಾರು ಮಾಡಿ ಇಡೀ ರಾಜ್ಯಕ್ಕೆ ಮತ್ತು ಅಂತಾರಾಜ್ಯಕ್ಕೆ ಹೇಗೆ ಒದಗಿಸಬಹುದು ಅಂತೇಳಿ ಮಾಸ್ಟರ್ ಪ್ಲಾನರಿಯ ಆನಂದರು ಕಾಂಕುಡ್ಡನ್ನು ಇವತ್ತು ಈ ಸಮಾಜಕ್ಕೆ ಪರಿಚಯಿಸಿ ಅವರೊಬ್ಬ ಸಾಧಕರಾಗಿದ್ದಾರೆ.
ಅದೇ ರೀತಿಯಲ್ಲಿ ಒಬ್ಬ ಕೃಷಿಕನ ಸಾಮಾನ್ಯ ಬದುಕಿನ ಅವಿಭಾಜ್ಯ ಅಂಗವಾದಂಥ ಒಂದು ಏಣಿಯ ಮುಖಾಂತರ ನಾನು ಎತ್ತರಕ್ಕೂ ಏರಬಲ್ಲೆ, ಅದನ್ನು ಬ್ರ್ಯಾಂಡ್ ಮಾಡಬಲ್ಲೆ ಅಂತೇಳಿ ಇವತ್ತು ಆ ನಮ್ಮ ಕೇಶವ ಅಮೇಯಿ ಅವರು ಎಸ್ ಆರ್ ಕೆ ಲ್ಯಾಡರ್ಸ್ ಮುಖಾಂತರ ಪುತ್ತೂರನ್ನೊಂದು ಬ್ರ್ಯಾಂಡ್ ಪುತ್ತೂರು ಮಾಡಿದ್ದಾರೆ. ಇದನ್ನು ಯಾಕೆ ಉಲ್ಲೇಖ ಮಾಡ್ತೇನೆ ಅಂದರೆ, ಇಲ್ಲಿ ಕೂತಂತ ನೂರಾರು ಸಾವಿರಾರು ಯುವಕ ಯುವತಿಯರಿದ್ದೀರಾ, ನಿಮ್ಮಲ್ಲಿ ಶಕ್ತಿ ಇದೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, your power you do anything and everything ಅಂತೇಳಿ. ಅಂತ ಅದ್ಭುತವಾದಂಥ ಶಕ್ತಿ ಇರುವಂಥ ಯುವಕ ಯುವತಿಯರು, ನೀವು ಆಳಾಗಿ ಬದುಕಬೇಡಿ, ಅರಸರಾಗಿ ಬದುಕಿ. ಅದಕ್ಕೆ ಉದಾಹರಣೆ, ಅದಕ್ಕೆ ರೋಲ್ ಮಾಡೆಲ್ ನಮ್ಮ ಕೇಶವ ಅಮೇಯಿ ಅವರು. ಅಂತ ರೋಲ್ ಮಾಡೆಲ್ ಅನ್ನು ಮುಂದಿಟ್ಟುಕೊಂಡು ನನ್ನ ಜೀವನ ಸಾಗಬೇಕು, ನಾನು ಸಾಧಕನಾಗಬೇಕು, ನಾನು ಸಮಾಜದಲ್ಲಿ ಪರಿವರ್ತಕನಾಗಬೇಕು, ನಾನು ನಾಲ್ಕು ಜನರಿಗೆ ಉದ್ಯೋಗದಾತನಾಗಬೇಕು. ಆ ಕೆಲಸ ಇವತ್ತಿನಿಂದ ಆಗಲಿ ಅಂತೇಳಿ ಹಾರೈಸ್ತಾ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಅವರೊಬ್ಬ ಹಿತೈಷಿಯಾಗಿ, ಅವರು ಕೇವಲ ಎಸ್ ಆರ್ ಕೆ ಲ್ಯಾಡರ್ಸ್ ಮಾತ್ರ ಅಲ್ಲ ಉಲ್ಲೇಖ ಮಾಡಿದರು, ಒಬ್ಬ ಪಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟರ್ ಮಾತ್ರ ಅಲ್ಲ, ನ್ಯೂಸ್ ಪುತ್ತೂರು ಎನ್ನುವಂಥ ಒಂದು ಮಾಧ್ಯಮವನ್ನು ಆರಂಭ ಮಾಡಿದ್ದಾರೆ. ಸ್ಪಂದನ ಸೌಹಾರ್ದ ಸಹಕಾರಿ ಸಂಘದ ಅಲ್ಲಿ ಇದ್ದಾರೆ. ಬೇರೆ ಬೇರೆ ಸಂಘಟನೆಗಳಲ್ಲಿ ಇವತ್ತು ತನ್ನನ್ನು ತಾನು ತೊಡಗಿಸಿಕೊಂಡು ಒಬ್ಬ ಸಮಾಜ ಸುಧಾರಕನ ನೆಲೆಯಲ್ಲಿಯೂ ಸಮಾಜ ಸೇವೆಯ ನೆಲೆಯಲ್ಲಿಯೂ ಇವತ್ತು ಕಾಯಕವನ್ನು ಮಾಡಿ ಇವತ್ತು ಇಂಥ ಒಂದು ಅದ್ಭುತ ಲೋಕವನ್ನು ಸೃಷ್ಟಿ ಮಾಡಿ ಈ ಒಂದು ಕೊಯಿಲ ಪರಿಸರದವರಿಗೆ ಮತ್ತೊಮ್ಮೆ ಪುತ್ತೂರಿನ ಆ ಒಂದು ಎಸ್ ಆರ್ ಕೆ ಲ್ಯಾಡರ್ಸ್ನ ಕಂಪನ್ನು ಇಂಪನ್ನು ಪಸರಿಸುವಂಥ ಕೆಲಸ ಮಾಡಿದಂಥ ಕೇಶವ ಅಮೇಯಿ ಕುಟುಂಬ ಮತ್ತು ಅವರ ಎಲ್ಲ ಹಿತೈಷಿಗಳು, ಅವರ ಎಲ್ಲ ಕಾರ್ಮಿಕರಿಗೆ ನನ್ನ ಹೃದಯ ತುಂಬಿದ ನಮನಗಳನ್ನು ಸಲ್ಲಿಸಿ ನನ್ನ ಮಾತಲ್ಲಿ ಸೇನೆ. ಜೈ ಹಿಂದ್.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.